ಬರ ಬರುತ್ತಲಿ ಬಾಲೆ.
ಒಂದೊಮ್ಮೆ ಹೀಗೆ ರೂಮಿಗೆ ಬರ್ತೀರಾ ಅಂತೇಳಿ ಕೇಳಿದ್ದುಂಟು. ಆವಾಗ ಈ ಚಾನಲ್ ಅನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿಕೊಳ್ತಾ ಇದ್ದೆ. ಅಲ್ಲಿ ಒಂದು ಗುಡ್ಡೆಕಪ್ಪ ರಾಘವಾಚಾರ್ಯ ಅಂತ ಹೇಳಿದ್ರು, ತಿಂತ ಇದ್ದೇವಲ್ಲ ಆ ಉದ್ದೇಶಕ್ಕಾಗಿ ಒಂದು ಅದು ಇರ್ಲಿ ಅಂತೇಳಿ ಅದೇ ಆ ಡಿಸೈನ್ ಅಲ್ಲಿ Yakshagana ನೋಡಿ ಮತ್ತೆ ಮಾಡಿ ದಿವಸ ಮತ್ತೆ ರಜಾ, ತಂದೆಯವರಿಗೆ ಗೊತ್ತಿಲ್ಲ.
ಹಾ, ದೇವ್ರ ಮನೇನೆ ಆ ತರ ಡಿಸೈನ್ ಮಾಡ್ಸಿದ್ರು. ಹ್ಮ್. ಓಹೋ.
ಅದಾದ ನಂತರ ನಾವು ಬೆಂಗಳೂರಿಗೆ ಅಣ್ಣನು ಹಾಗೆ Yakshagana ಮಾಡ್ತಾ ಇದ್ದೆ.
ಹಾ,
ನಾ ಹೆಜ್ಜೆ ಎಲ್ಲ ಕಲಿಯುವ ಮೊದಲೇ Yakshagana ಮಾಡ್ತಿದ್ದೆ. ಕಲಾ ಸಂಘ ಇತ್ತು, ಅಲ್ಲಿ ಒಬ್ರು ವಿಶ್ವನಾಥ ನಾಯ್ಕ್ ಅಂತೇಳಿ ಅವರು ಪಾತ್ರ ಒಂದೇ ವರ್ಷ ಒಂದೇ ವರ್ಷ ಒಂದೇ ವರ್ಷ ಮಾಡಿ ಸ್ಟೇಜ್ ಹತ್ತಿದ್ದೇ ಗುತ್ಯಮ್ಮ ಮೇಳ, ಗುತ್ಯಮ್ಮ ತೀರ್ಥಹಳ್ಳಿಯಲ್ಲಿ ಆ ಸಪ್ತಾಹ ಶುರುವಾಗಿ ಮಾಡಿದ್ದೆ ನಾನು.
ಒಂದೇ ವರ್ಷ. ಹ್ಮ್ ಹ್ಮ್ ಹ್ಮ್.
ವೀರಸೇನ ಅಂತೇಳಿ ಅದರ ಪಾತ್ರ ಮಾಡಿದ್ದೆ.
ಈಗ ಮುಂಚೆ ಮಾಡಿದವರೆಲ್ಲ ನಾನ್ ಕೇಳ್ದಂಗೆ ಬಾಲಗೋಪಾಲ ಮಾಡಿರ್ತಾರೆ.
ಅಭಿಮನ್ಯು, ರಸಸೇನ, ನ್ಯಾಯ ಒದಗಿಸಿದೆ ಎನ್ನುವ ಒಂದು ನೆಮ್ಮದಿ ಉಂಟು.
ಹ್ಮ್
ನಮ್ಮ ಯಜಮಾನರು ಜಿ ವಿಠಲ್ ಪೂಜಾರು ಅವರು ನಿಜವಾಗ್ಲೂ ನಮ್ಗೆ ದೇವರು ಅಂತ ಹೇಳಿದ್ರು ಅಂತ ಹೇಳಿದ ಕೂಡಲೇ ಇಲ್ಲ ಮರ ಬಿಡಬೇಡ, ಅವ್ರಿಗೊಂದು ಭಯ ಇತ್ತು.
ಹ್ಮ್ ಹ್ಮ್
ಆದ್ರೆ ಅವ್ರ ಎದುರು ಇಲ್ಲ, ನಾ ದುಶ್ಚಟಕ್ಕೆ ಯಾವುದಕ್ಕೆ ಬಲಿ ಆಗದೆ ಒಂದು.
ಹ್ಮ್. Hello, so welcome back to our channel. ನಾವಿವತ್ತು ಬಂದಿದ್ದೀವಿ ಎಡಮೊಗೆಗೆ. ಎಡಮೊಗೆಗೆ ಹೇಗೆ ಬಂದಿದ್ದೀನಿ ಅಂತಂದ್ರೆ, ಆಗ್ಲೇ ನೀವು ಆಗ್ಲೇ ತಮ್ಮನೆಲ್ಲ ಕೂಡ ನೋಡಿರ್ತೀರಿ. ಯಾಕಂದ್ರೆ ದಿನೇಶ್ ಹಾಗೆ ರಾಜೇಶ್ ಅನ್ನೋರ ಆ, ಕಲಾವಿದ್ರನ್ನ ಇಂಟರ್ವ್ಯೂ ಮಾಡಕ್ ಬಂದಿದ್ದೀನಿ. ಆ, ಈಗ ಈ ಇಂಟರ್ವ್ಯೂ ಜರ್ನಿ ಮಾಡ್ತಾ ಮಾಡ್ತಾ ನಂಗಂತೂ ತುಂಬಾ ಜನ ಪರಿಚಯ ಆದ್ರು. ಹಾಗೆ ತುಂಬಾ ಎಕ್ಸೈಟಿಂಗ್ ಅನ್ನಿಸ್ತಾ ಇದೆ ಈ ಜರ್ನಿ ನೋಡ ನನ್ನ ಇದನ್ನ ಇಂಟ್ರೊಡ್ಯೂಸ್ ಮಾಡ್ಕೊಳಕ್ಕೆ. ಅವ್ರನ್ನೆಲ್ಲರನ್ನೂ ನಾನು ಪರಿಚಯ ಮಾಡ್ಕೊಡಕ್ಕೆ ನನಗೆ ತುಂಬಾ ಪರಿಚಯ ಆಗ್ತಿದ್ದಾರೆ, ಹಾಗೆ ನಿಮಗೂ ಪರಿಚಯ ಮಾಡ್ತಿರೋದಕ್ಕೆ ನಂಗಂತೂ ತುಂಬಾನೇ ಖುಷಿಯಾಗಿದೆ. ಹಾಗೆ ಬನ್ನಿ ಅವ್ರ ಮನೆ ನೋಡೋಣ, ಹಾಗೆ ಅವ್ರ ಜರ್ನಿ ಕೇಳೋಣ, ಹೇಗೆ ಸ್ಟಾರ್ಟ್ ಮಾಡಿದ್ರು ಅವರು, ಯಕ್ಷಗಾನಕ್ಕೆ ಏನಕ್ಕೆ ಬಂದ್ರು ಅಂತ ಆ, ನೋಡ್ತಾ ಹೋಗೋಣ ಬನ್ನಿ.
ಬರ ಬರುತ್ತಲಿ ಬಾಲೆ ಗೋಳಿಗರಡಿಯ ತಾಣಗೆ.
ಬಂಧುಗಳು, ತಂದೆ ತಾಯಿ ಎಲ್ಲವರನ್ನ ಕಳೆದುಕೊಂಡವಳು ನಾನು.
Welcome to our channel sir.
ನಮಸ್ತೆ, ಬನ್ನಿ.
ನಿಮ್ಮ ಹೆಸರು?
Dinesh Yedmoge ಅಂತ.
Dinesh Yedmoge ಅಂತ. ನೀವು ಯಾವ ಮೇಳದಲ್ಲಿ ಮಾಡ್ತಿರೋದು?
ನಾನೀಗ ಪ್ರಸ್ತುತ ಗೋಳಿಗರಡಿ ಮೇಳದಲ್ಲಿ.
ಗೋಳಿಗಾರ್ಡನ್ ಮೇಳ.
ಹೌದು,
ನಿಮ್ ಪ್ರಶಸ್ತಿ ಎಲ್ಲ ಒಂದ್ಸಲ ನೋಡ್ಬೋದಾ?
ಹಾ ಖಂಡಿತ ನೋಡುದು. ಬನ್ನಿ ಸರ್, ನಮ್ಮ ಮನೆ ಇದೆ.
ನಮಸ್ತೆ, ಬನ್ನಿ.
ಹಾ.
ಇದು ನಮ್ಮ ತಂದೆಯವರು, ಆ ಜಯರಾಮ್ ಬಳ್ಳಾರಿ ಅಂತೇಳಿ ನಮ್ಮ ತಂದೆಯವರು.
ನಮಸ್ತೆ ಸರ್. ಹಾ. ಅವರು ಇಲ್ಲೇ ಇಲ್ಲೇ ಮನೇಲಿ ಇರ್ತಾರಾ?
ಹಾ, ಮನೆಯಲ್ಲೇ ಇರುವುದು.
ಹಾ.
ಹೌದೌದು. ನಾವು ಅವರಿಗೆ ಒಂದು ತಾಯಿ ಮಕ್ಕಳು ಒಂಬತ್ತು ಜನ, ಅದರಲ್ಲಿ ಕೊನೆಯವ ನಾನೇ, ಒಂಬತ್ತನೇ.
ನೀವು ಒಂಬತ್ತನೇ ಮಗ?
ಹೌದು, ಒಂಬತ್ತನೇ ಮಗ.
ಹಾ ಹಾ.
ಹೌದು. ನಮ್ಮ ಮನೆಯಲ್ಲಿ ಪ್ರಸ್ತುತ ಈಗ ಕಲಾವಿದರು ಅಣ್ಣ ತಮ್ಮ ನಾವಿಬ್ಬರಿದ್ದೇವೆ.
ಹ್ಮ್.
ಹೌದು, ಬನ್ನಿ ಸರ್.
ನಿಮ್ಮ ಅಣ್ಣನ ಹೆಸರು?
ಅಣ್ಣನ ಹೆಸರು ರಾಜೇಶ್ ಎಡಮೋಗಿ ಅಂತೇಳಿ, ಗೋಳಿಗರಡಿ ಮೇಳದ ಪ್ರಧಾನ ಹಾಸ್ಯಗಾರ.
ಹಾ. ಹ್ಮ್.
ನಾನು ಗೋಳಿಗರಡಿ ಮೇಳದಲ್ಲಿ ಮುಖ್ಯ ಸ್ತ್ರೀವೇಷದ ಜೊತೆ ಸ್ತ್ರೀವೇಷದ.
ಹಾ, ಸರಿ.
ಬನ್ನಿ ಹೇಳಿ ಹೇಳಿ ನೋಡಿ, ಇದು ಕೊಳಿಯೂರ ರಾಮಚಂದ್ರ ರಾಯರ ತೊಂಬತ್ತರ ಹುಟ್ಟುಹಬ್ಬದ ಗೌರವಾರ್ಥ ನಮಗೆ ಕೊಟ್ಟಂತ ಒಂದು
ನೆನಪಿನ ಕಾಣಿಕೆ.
ಸಂದ ಗೌರವ, ಆ ಒಂದು ನೆನಪಿನ ಕಾಣಿಕೆ. ಇದು ಅಣ್ಣ ರಾಜೇಶ್ ಎಡಮೋಗಿ ಅವರಿಗೆ ಮೊನ್ನೆ ತೊಂಬತ್ತಲ್ಲಿ ಅವರ ಅಭಿಮಾನಿಗಳು ಮತ್ತೆ ನಮ್ಮ ಮೇಳದ ಅಭಿಮಾನಿಗಳು ಸೇರಿ ಕೊಟ್ಟಂತಹ ಒಂದು ಗೌರವ. ಇದೊಂದು ರಾಮನ ಸರ ಅಂತೇಳಿ ತೀರ್ಥಹಳ್ಳಿಯಲ್ಲಿ ನಾಗದೇವತೆ ರಾಮನ ಸರ, ಅಲ್ಲಿ ಹುಂಚದ ಕಟ್ಟೆ ಹತ್ರ ಅಲ್ಲಿ ಒಂದು ಗುಡ್ಡೆಕಪ್ಪ ರಾಘವಾಚಾರ್ಯ ಅಂತೇಳಿ ಇದ್ರು.
ಹ್ಮ್. ಹ್ಮ್.
ಅವರು ನಮ್ಮ ಮೇಲಿನ ಅಭಿಮಾನಕ್ಕೆ, ಒಂದು ಕಲೆಯ ಮೇಲಿನ ಗೌರವಕ್ಕೆ ನಮಗೆ ನನ್ನನ್ನು ಗುರುತಿಸಿ ಒಂದು ಸನ್ಮಾನ ಮಾಡಿದ್ರು.
ಸನ್ಮಾನ ಮಾಡಿ.
ಹೌದು ಅಲ್ಲ, ನಮ್ಮ ಅವರಾಗಿ ನಮ್ಮ ಕಲೆ ಮೇಲಿನ ಒಂದು ಇದಕ್ಕೆ
ಹಾ. ಅಲ್ಲ, ಕ್ರಿಕೆಟ್ ಎಲ್ಲ ಇತ್ತಲ್ಲ, ಅದಕ್ಕೆ ಕೇಳಿದೆ ನಾನು.
ಹೌದು, ಅವರೆಲ್ಲ ನಮಗೆ ಒಂದು ಸನ್ಮಾನ ಮಾಡಿದ್ದರು, ಗೌರವ ಸನ್ಮಾನದ್ದು ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್.
ಇದು Yakshagana ಕ್ಕೆ ಕೊಟ್ಟಿದ್ದು ನಮ್ಮ ಕಲೆಯನ್ನು ಗುರುತಿಸಿ.
Yakshagana ಕ್ಕೆ ಕೊಟ್ಟಿದ್ದು ಅದೆಲ್ಲ? ಹ್ಮ್.
ಇದು ಹಾಗೆ ಹಾ, ಇದೆಲ್ಲ ಇದು ಅಣ್ಣ, ಇದು ರಾಜಣ್ಣ ಅಂತೇಳಿ.
ಇದೆಲ್ಲ ನೀವೇ? ಹಾ. ಹ್ಮ್.
ಅವ್ರು ನಮ್ಮ ಮೇಲೆ ಬಹಳ ಪ್ರೀತಿ ಅವರಿಗೆ. ಇದು ನಾನು, ಇದು ನಮ್ಮ ಅಳಿಯ ಸತೀಶ್ ಎಡಮೋಗಿ ಅಂತೇಳಿ, ಅವರು ಹನುಮಗಿರಿ ಮೇಳದಲ್ಲಿ ಇದ್ದಾರೆ. ಇವರು ರವಿ ಎಡಮೋಗಿ ಅಂತೇಳಿ, ಇವರು ತಮ್ಮ, ಅದು ಅವರು ನಮ್ಮ ಗೋಳಿಗರಡಿ ಮೇಳದಲ್ಲೇ ಇದ್ದಾರೆ.
ಹ್ಮ್.
ಇದು ನಮ್ಮ ಅಣ್ಣ ಹಾಸಿಗಾರರು. ಹಾಗೆ ಇದೆಲ್ಲ ಸಂದ ಗೌರವ ಅಲ್ಲೆಲ್ಲ ಇದೆ. ಮತ್ತು ತುಂಬಾ ಇಡ್ಲಿಕ್ಕೆ ಜಾಗ ಇಲ್ಲದೆ ನಾವು ಅಲ್ಲಿ ಒಳಗೆ ಇಟ್ಟಿದ್ದೇವೆ. ಇದೆಲ್ಲ ಇದರಲ್ಲಿ ಯಕ್ಷೋಲ್ಲಾಸ ಮಂಕಿ ಉಲ್ಲಾಸ್ ನಾಯ್ಕ ಅವರ ಇದರಲ್ಲಿ ನಮಗೆ ಗೌರವ ಸ್ಮರಣಿಕೆ ಕೊಟ್ಟದ್ದು. ಒಂದು ಅದರಲ್ಲಿ ಒಂದು ಅನ್ನ ತಿಂತ ಇದ್ದೇವಲ್ಲ, ಆ ಉದ್ದೇಶಕ್ಕಾಗಿ ಒಂದು ಅದು ಇರ್ಲಿ ಅಂತೇಳಿ ಅದೇ ಆ ಡಿಸೈನ್ ಅಲ್ಲಿ ಇದು ಮಾಡಿದ್ವಿ.
ಹಾ. ದೇವ್ರ ಮನೇನೆ ಆ ತರ ಡಿಸೈನ್ ಮಾಡ್ಸಿದ್ರದು.
ಒಳಗೆ ನಮ್ಮ ದೇವರೆಲ್ಲ ಇದೆ ನೋಡಿ, ಈ ತರ ಮಂದಾರ್ತಿ ಅಮ್ಮ, ಕಮಲಾಶಿಲೆ, ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ, ಶೃಂಗೇರಿ ಶಾರದಾ ಅಂದ್ರೆ ನಮ್ಮ ಕುಲದೇವತೆ.
ಹ್ಮ್.
ಇದೆಲ್ಲ ನಮ್ಮ ನಾನಿರುವುದು ಗೋಳಿಗರಡಿ ಮೇಳದಲ್ಲಿ, ಅದು ಪಂಜುರ್ಲಿ.
ಹ್ಮ್.
ಹಾಗೆ ಅದು ಪಂಜುರ್ಲಿ ನನಗೆ ರಾಘವೇಂದ್ರ ಮಾಗೋಡ್ ಅಂತೇಳಿ ಅವರು ನಮ್ಮ ಗೋಳಿಗರಡಿ ಮೇಳದಲ್ಲಿ ಪಂಜುರ್ಲಿ ಪಾತ್ರ ಮಾಡುವುದು.
ಹ್ಮ್
ನಮ್ಮ ಗೃಹ ಪ್ರವೇಶ ದಿವಸ ಅದನ್ನ ನಮ್ಗೆ ಗಿಫ್ಟ್ ಆಗಿ ಕೊಟ್ಟರು.
ಗಿಫ್ಟ್ ಆಗಿ ಕೊಟ್ಟಿದ್ದು.
ಹೌದು
ಹ್ಮ್ ಚೆನ್ನಾಗ್ ಅನ್ನಿಸ್ತು ನನ್ಗೆ.
ಅಲ್ಲ?
ಹಾ, ಒಳ್ಳೆ ಡಿಫ್ರೆಂಟ್ ಆಗಿ ಮಾಡಿದ್ರು.
ಹೌದು ಸರ್, ಅಲ್ಲ ಖಂಡಿತ ಖಂಡಿತ ಹೌದು, ಒಂದಿರ್ಲಿ ಅಂತೇಳಿ.
ಅದನ್ನ ನೋಡಿದಾಗೆಲ್ಲ ನೆನಪಾಗ್ತಾನೆ ಇರುತ್ತೆ.
ಆ Yakshagana ಖಂಡಿತ
ಹೌದು,
ನಮ್ಮ ಜೀವ ಜೀವಕ್ಕಾಗಿ ಅದೊಂದ
ಜೀವ ಜೀವನ ಏನಿದ್ರು ಯಕ್ಷಗಾನನೇ.
ಖಂಡಿತ ಯಕ್ಷಗಾನವೇ ಖಂಡಿತ.
ಹಾ.
ಹಾಗಾಗಿ ಅದು ಹಾಗೆ ಇರಲಿ ಅಂತೇಳಿ ಅಣ್ಣನಿಗೆ ಹೇಳಿ ಅದು ಮಾಡಿಸಿದ್ದು.
ಹ್ಮ್ ಮಾಡಿಸಿದ್ದು.
ಅಣ್ಣನಿಗೂ ಸಂತೋಷ. ಇಡೀ ಫ್ಯಾಮಿಲಿಯಲ್ಲಿ ನಮ್ಗೆ ತುಂಬ ಸಪೋರ್ಟ್ ಮಾಡ್ತಾರೆ.
ಹ್ಮ್
ಅಣ್ಣ ಆಗಲಿ, ಅತ್ತಿಗೆ ಆಗಲಿ, ತಂದೆ ತಾಯಿ ಆಗಲಿ, ಇಡೀ ಫ್ಯಾಮಿಲಿ ಎಲ್ಲ ಹೊರಗಿನವ್ರಿಗೂ ಸಹ ನಮ್ಮನ್ನು ನೋಡಿದ ತಕ್ಷಣ ನಿಮ್ಮ ಫ್ಯಾಮಿಲಿಯವರು ತುಂಬ ಸಪೋರ್ಟ್ ಮಾಡ್ತಾರಲ್ಲ, ಅದು ನೋಡಿ ಖುಷಿ ಆಗ್ತದೆ.
ಹೌದು.
ಅವರೊಂದು ಸಪೋರ್ಟ್ ಹಾರೈಕೆ ನಮ್ಮನ್ನ ಇಷ್ಟು ಮಟ್ಟಿಗೆ ಒಂದು ಬೆಳೆಯುವುದಕ್ಕೆ ಕಾರಣ ಅಂತೇಳಿ.
ಹ್ಮ್
ನಾವು ಒಂದು ತಾಯಿ ಮಕ್ಕಳು ಒಂಬತ್ತು ಜನ, ಒಂಬತ್ತು ಜನ ಮಕ್ಕಳು.
ನಾನು ನೋಡಿ. ಹ್ಮ್
ಅದರಲ್ಲಿ ದೊಡ್ಡವ ಶೇಖರ್ ಅಂತೇಳಿ, ಅವರು ಒಳ್ಳೆ ಆರ್ಟಿಸ್ಟ್ ಅವರು, ಸಂಗೀತ ಮಾಸ್ಟರ್, ಮತ್ತು ಒಳ್ಳೆ ಆರ್ಟ್ ವರ್ಕ್ ಮಾಡ್ತಾರೆ.
ಹ್ಮ್
ಮತ್ತು ಸ್ಕೂಲಲ್ಲೆಲ್ಲ ಟೀಚಿಂಗ್ ಮಾಡ್ತಿದ್ರು ಬೆಂಗಳೂರಲ್ಲಿ, ಈಗ ಈ ಊರಲ್ಲೇ ಇದ್ದಾರೆ. ಅವರಿಂದ ಮತ್ತು ತಂದೆಯವರಿಗೂ Yakshagana ಅಂದ್ರೆ ಬಹಳ ಪ್ರೀತಿ. ಅವರು ಮೊದಲು ವೇಷ ಮಾಡಿದ್ರಂತೆ, ಅದರಿಂದ ಬಳುವಳಿಯಾಗಿ ನಮ್ಗೆ ಬಂತು ಏನು ಗೊತ್ತಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ನಾವು ಈಗ ಹಾಗೆ ಕಲಾವಿದರಾಗುವಲ್ಲಿ ಮೊದಲು ಯಕ್ಷಗಾನಕ್ಕೆ ಬೇಡ ಅಂತಿದ್ರು ನಮ್ಮ ತಂದೆಯವರು. ಅಂದ್ರೆ ನಿದ್ದೆ ಎಲ್ಲ ಬಿಡಬೇಕು, ಅದೆಲ್ಲ ಕಷ್ಟ ಆಗ್ತದೆ.
ಇಲ್ಲ, ಯಕ್ಷಗಾನಕ್ಕೆ ಮತ್ತೆ ಬರುವ.
ಹೌದು.
ಯಕ್ಷಗಾನಕ್ಕೆ ಯಕ್ಷಗಾನಕ್ಕಿಂತ ಮುಂಚೆ ನಿಮ್ಮ ಬಾಲ್ಯ ಹೇಗಿತ್ತು?
ಹಾ ಹಾ ಬಾಲ್ಯ ಅಂದ್ರೆ
ಬಾಲ್ಯ ಅಂದ್ರೆ ನೀವು ಎಲ್ಲಿ ಹುಟ್ಟಿದ್ದು? ಎಲ್ಲಿ?
ನಾನು ಎಡಮೊಗೆಯಲ್ಲಿ ಹುಟ್ಟಿದ್ದೆ.
ಹ್ಮ್
ಆ, ನಮ್ಮ ಬಾಲ್ಯದ ದಿನಗಳಂತ ಹೇಳಿದ್ರೆ ಸ್ಕೂಲಲ್ಲಿ ಸ್ಕೂಲಲ್ಲಿ ಹೋದಾಗ ನಮ್ಮ ಮಾಸ್ಟರ್ ಎಲ್ಲ, ನಾವು Yakshagana ಅಕ್ಕಪಕ್ಕದಲ್ಲಿ ಆದಾಗ, ಮನೆ ಹತ್ತಿರದ ಆದಾಗ Yakshagana ಫಸ್ಟಿನ ದಿವಸನೂ ಒಂದು ರಜೆ ಮಾಡ್ತಾ ಇದ್ವಿ.
ಹ್ಮ್
ಆ Yakshagana ನೋಡಿ ಮತ್ತೆ ಮಾರನೇ ದಿವಸ ಮತ್ತೆ ರಜಾ.
ಹ್ಮ್
ತಂದೆಯವರು ಬೈತಿದ್ದಂತೆ, ನೀವು ಯಕ್ಷಗಾನಕ್ಕೆ ಹೋಗಿ ಮತ್ತೆ ಓದುದು ಹೌದಾ ಅಂತೇಳಿ.
ಹ್ಮ್
ಆದರೆ ನಾವು ಅದನ್ನೇ ಮುಂದುವರಿಸ್ಕೊಂಡು ಬಂದ್ವಿ. ಮತ್ತೆ ಬಾಲ್ಯದ ದಿನಗಳಲ್ಲಿ ನಾವು Yakshagana ಎಲ್ಲ ಮಾಡೋದು ನೋಡಿ, ಇಂಟ್ರೆಸ್ಟ್ ನೋಡಿ, ಈ ಸೀರೆ ಇಂಥದ್ದೆಲ್ಲ ಕಟ್ಟಿಕೊಂಡು Yakshagana ಕುಣಿತಿದ್ವಿ. ಅದನ್ನೆಲ್ಲ ನೋಡಿ ನಮ್ಮ ಊರಿನವರೇ ಒಬ್ಬರು ಜನಾರ್ದನ ಆಚಾರ ಅಂತೇಳಿ ಇದ್ರು, ಮತ್ತೆ ಗಣೇಶ್ ನಾಯ್ಕ ಎಡಮೊಗೆ, ಮತ್ತೆ ವಡ್ನಾಳಿ ರಮೇಶ್ ನಾಯ್ಕ್ ಅಂತೇಳಿ ಅವರು ನಮಗೆ ಮೊದಲು ಬಣ್ಣ ಹಚ್ಚಿದ್ದೇ ಅವರು, ಗುರುಗಳಂತೇಳಿ ತಪ್ಪಾಗಲಿಲ್ಲ ಅವರು.
ಹ್ಮ್
ಕೊಚ್ಚಾಡಿ ರಾಮದೇವಾಡಿಗ ಅಂತೇಳಿ, ಮತ್ತೆ ಕುಪ್ಪಾರ್ ಭಾಸ್ಕರ್ ಅಂತೇಳಿ ಅವರು ಮಂದಾರ್ತಿ ಅವರೆಲ್ಲ ಕಲಾವಿದರೆ, ಕಲಾವಿದರು, ವೃತ್ತಿಪರ ಕಲಾವಿದರು. ಈಗ ಕಲಾವಿದರು ಮೇಳ ಬಿಟ್ಟಿದ್ದಾರೆ, ಪ್ರಾಯವೂ ಆಗಿದೆ. ಹಾಗಾಗಿ ಅವರೆಲ್ಲ ನಮ್ಮ ಗುರುವಿನ ಸ್ಥಾನದಲ್ಲಿ ಇದ್ದರು. ಆ ಬಾಲ್ಯ ದಿನಗಳನ್ನು ನೋಡಿ ನಮ್ಮ ಜನಾರ್ದನ ಆಚಾರ್ಯರು ಮತ್ತೆ ಇಲ್ಲಿ ನಮ್ಮ ಮನೆ ಪಕ್ಕದವರು ಶಂಕರ ಗಾಣಿಗ ಅಂತೇಳಿ, ಅವರು ಹಾಗೆ, ಇಲ್ಲ ದಿನೇಶ, ನಿನ್ನ ಹತ್ರ ಒಂದು ಒಳ್ಳೆ ಪ್ರತಿಭೆ ಇತ್ತು, ಅದನ್ನ ದುರುಪಯೋಗ ಪಡಿಸ್ಕೊಳ್ಳೋದು ಬೇಡ, ಒಳ್ಳೆ ವೇದಿಕೆ ಸಿಗಬೇಕು, ಅದಕ್ಕಾಗಿ ಒಂದು ಯಕ್ಷಗಾನ ಕ್ಲಾಸ್ ಮಾಡುವ ಅಂತ ಹೇಳಿದ್ರು. ಹಾಗೆ ಒಂದು ಯಕ್ಷಗಾನ ಕ್ಲಾಸ್ ಮಾಡಿದ್ವಿ. ಇಲ್ಲೇ ನಮ್ಮ ಹತ್ತಿರದವರೇ ಕಮಲಾಶಿಲ ಮೇಳದಲ್ಲಿ ಮದ್ದಲೆಗಾರರು ನಾಗರಾಜ್ ನಾಯ್ಕ ಎಡಮೊಗೆ ಅಂತೇಳಿ ಅವರನ್ನು ಕರೆಸಿ ಒಂದು ಕ್ಲಾಸ್ ಮಾಡಿದ್ವಿ. ಅದರಲ್ಲಿ ಒಂದು ಏಳೆಂಟು ದಿವಸದಲ್ಲಿ ನಾನು ಹೆಜ್ಜೆ ತಾಳ ಇದೆಲ್ಲ ಕಲಿತಿದ್ದೆ. ಯಾಕಂತ ಹೇಳಿದ್ರೆ ಯಕ್ಷಗಾನದ ಬಹಳ ಆಸಕ್ತಿ ಇರೋದ್ರಿಂದ ಆ ಅದನ್ನ ಆದಷ್ಟು ಬೇಗ ನಾನು ಕಲಿತೆ.
ಇದೆಲ್ಲ ಯಾವಾಗ ಆಗಿದ್ದು? ಅಂದ್ರೆ ಎಷ್ಟು ವಯಸ್ಸಿತ್ತು ನಿಮ್ಗೆ?
ಸಣ್ಣ ಪ್ರಾಯದಲ್ಲಿ, ಸಾಧಾರಣ ಒಂದು ಒಂದು ಹನ್ನೆರಡು ವರ್ಷ, ಹಾ ಹತ್ತನ್ನೆರಡು ವರ್ಷದಲ್ಲೇ ಮೊದಲು Yakshagana ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ನಾನು.
ಹನ್ನೆರಡು ವರ್ಷದಿಂದ Yakshagana ಕಲಿಯಕ್ ಸ್ಟಾರ್ಟ್ ಮಾಡಿದ್ರಿ. ಹ್ಮ್. ನಿಮ್ಮ ಎಜುಕೇಶನ್ ಎಲ್ಲಿವರೆಗೂ?
ಎಜುಕೇಶನ್ ಹತ್ತನೇ ಹತ್ತನೇ ಕ್ಲಾಸ್ ಹತ್ತನೇ ಕ್ಲಾಸ್ ಹತ್ತನೇ ಕ್ಲಾಸ್ ತನಕ ಓದಿದ್ದೆ.
ಹಾ ಹಾ ಹ್ಮ್.
ಅದಾದ ನಂತರ ನಾನು ಸ್ಕೂಲ್ ಬಿಟ್ಟಿದ್ದು ತಂದೆಯವರಿಗೆ ಗೊತ್ತಿಲ್ಲ.
ಓಹೋ.
ಅದಾದ ನಂತರ ನಾವು ಬೆಂಗಳೂರಿಗೆ ಅಣ್ಣನ ಹೋಟ್ಲಲ್ಲಿ ಹೋಟ್ಲ್ ಇದ್ದಿತ್ತು, ಅಲ್ಲಿಗೆ ಹೋದ್ವಿ. ನಮ್ಮ ತಂದೆಯವರು ತಂಗಿ ಮನೆಯಲ್ಲಿದ್ದರು. ಆವಾಗ ನಾ ಸ್ಕೂಲ್ ಬಿಟ್ಟಿದ್ದು ಗೊತ್ತಿಲ್ಲ ಅವರಿಗೆ, ಓದಬೇಕು ಅಂತ ಬಹಳ ಆಸೆ ತಂದೆ ತಾಯಿಗೆ. ತಂದೆಯವರು ನನ್ನ ಮಗ ಇಂಜಿನಿಯರ್ ಆಗ್ತಾ ಅಂತೇಳಿ ಹೇಳ್ತಿರೋರು.
ಹ್ಮ್.
ಆದರೆ ನನ್ಗೆ ಈ ಯಕ್ಷಗಾನದ ಆಸೆ. ನಮ್ಮ ತಾಯಿಯವರಿಗೆ ಯಕ್ಷಗಾನ ಅಂದ್ರೆ ಬಹಳ ಪ್ರೀತಿ. ಒಬ್ಬ ಮಗ ಕಲಾವಿದ ಆಗ್ಬೇಕು, ಯಕ್ಷಗಾನ ನೋಡಿದಾಗೆಲ್ಲ ಆ ಸ್ಥಾನದಲ್ಲಿ ನಮ್ಮ ಮಗನನ್ನು ನೋಡ್ಬೇಕಂತ ಆಸೆ ಇದ್ದಿದ್ದು. ಅವ್ರು ಆ ನಂತರ ಹೇಳಿದ್ ನಮ್ಗೆ, ಮೊದ್ಲು ಹೇಳಿಲ್ಲ ಓದುವಾಗ.
ಅಲ್ಲ, ಯಕ್ಷಗಾನಕ್ ಬಂದ್ರಿ, ಕಲ್ತ್ರಿ, ಆದ್ರೆ ಆ ಯಕ್ಷಗಾನ ಕಲಾವಿದ್ರಾದ್ರೆ ಯಕ್ಷಗಾನ ಇಲ್ದೇ ಇದ್ದಿದ್ರೆ ಏನಾಗ್ತಿದ್ರಿ ನೀವು?
ಹ್ಮ್. ಯಕ್ಷಗಾನ ಇಲ್ಲದೆ ಇದ್ರೆ ಹೋಟೆಲು ಅಥವಾ ಬೇರೆ ಯಾವ ಉದ್ಯಮದಲ್ಲಿ ಇರ್ತಿದ್ವಿ.
ಹ್ಮ್.
ತುಂಬಾ ಮೊದಲೆಲ್ಲ ಕೆಲಸ ಮಾಡಿದ್ದೆ.
ಹ್ಮ್.
ಆ, ಈ ಗಿಡ ಪ್ಲಾಂಟೇಶನ್ ಎಲ್ಲ ಇತ್ತಲ್ಲ, ಅದರಲ್ಲಿ ಕೊಟ್ಟೆಗೆಲ್ಲ ಮಣ್ಣು ತುಂಬಿ ಗಿಡ ಎಲ್ಲ ರೆಡಿ ಮಾಡ್ತಾರಲ್ಲ, ಆ ನರ್ಸರಿಗೆ ಹೋಗ್ತಿದ್ದೆ, ಕೆಲಸ ಮಾಡ್ತಿದ್ದೆ.
ಹ್ಮ್. ನರ್ಸರಿಗಳು. ಹಾ. ಹ್ಮ್.
ಮತ್ತೆ ಬೇಕರಿ ಕೆಲಸ ಮಾಡಿದ್ದೆ ಬೆಂಗಳೂರಲ್ಲಿ. ಮತ್ತೆ ಸ್ಲ್ಯಾಬ್ ಸೆಂಟ್ರಿಂಗ್ ಈ ಕೆಲಸಕ್ಕೆಲ್ಲ ಹೋಗಿದ್ದೆ.
ಇದೆಲ್ಲ ಎಸ್ ಎಲ್ ಸಿ ಆದ್ಮೇಲೆ?
ಎಸ್ ಎಲ್ ಸಿ ಆದ ನಂತರ ಆದ ನಂತರ ಇಷ್ಟೆಲ್ಲ ಕೆಲಸ ಮಾಡಿ, ಹೌದು, ಸಾಧಾರಣ ಒಂದು ಮೂರ್ನಾಲ್ಕು ವರ್ಷ ಕೆಲಸ ಮಾಡಿದ್ದೆ.
ಆದ ನಂತರ ಬೆಂಗಳೂರಿಗೆ ಹೋಗಿ ಕೆಲಸ ಮಾಡಿದ್ರಿ. ಎಷ್ಟು ವರ್ಷ ಕೆಲಸ ಮಾಡಿದ್ರಿ ಬೆಂಗಳೂರು? ಹ್ಮ್. ಅವಾಗೆಲ್ಲ ಇದನ್ನು ಕಲಾವಿದ ಕ- ಕಲೆ ಕಲಿತಾ ಇದ್ರ?
ಕಲೆ ಕಲಿತಾ ಇಲ್ಲ, ಕಲಿತಾ ಇರ್ಲಿಲ್ಲ.
ಹಾ.
ಯಕ್ಷಗಾನ ನೋಡಿದ್ದುಂಟಲ್ಲ, ನೋಡಿದ್ದ ಒಂದು ಹಾಗೆ ಯಕ್ಷಗಾನ ಮಾಡ್ತಾ ಇದ್ದೆ.
ಹಾ.
ನಾ ಹೆಜ್ಜೆ ಎಲ್ಲ ಕಲಿಯುವ ಮೊದಲೇ ಯಕ್ಷಗಾನ ಮಾಡ್ತಿದ್ದೆ. ಅಷ್ಟರೊಳಗೆ ನನಗೆ ಗೊತ್ತಿದ್ದದ್ದು ಎಷ್ಟುಂಟು ಅದನ್ನು ಹೇಳಿಕೊಟ್ಟು ಕೆಲವರಿಗೆ ಕಲಿಸಿದ್ದೆ ಯಕ್ಷಗಾನ. ನನಗೆ ತಾಳ ಹೇಳಿಕೊಡುವಾಗ ಗುರುಗಳ ಇವರು ಹೇಗೆ ಕಲಿತರು ಇಷ್ಟೆಲ್ಲ ಅಂತೇಳಿ ಬಹಳ ಸುಲಭದಲ್ಲಿ ನಾನು ತಾಳ ಎಲ್ಲ
ಅಂದ್ರೆ ಈಗ ಬೆಂಗಳೂರಿಗೆ ಹೋಗಿ ಮೂರು ವರ್ಷ ಅಲ್ಲೇನ್ ಕಲಾ ಇದನ್ ಮಾಡಿಲ್ಲ ನೀವು?
ಅಲ್ಲೇ ನಿಂತು ಮಾಡಲಿಲ್ಲ ಬೆಂಗಳೂರಲ್ಲಿ.
ಮಾಡ್ಲಿಲ್ಲ. ಅಲ್ಲಿಂದ ಮತ್ತೆ ಬಂದ್ರಿ ನೀವು?
ಹಾ, ಮತ್ತೆ ಮನೆಗೆ ಬಂದೆ.
ಹ್ಮ್.
ಮನೆಗೆ ಬಂದ ಆದ ನಂತರ ಒಂದೆರಡು ವರ್ಷ ಹೀಗೆ ಕೆಲಸ ಎಲ್ಲ ಮಾಡ್ತಿದ್ದೆ.
ಹ್ಮ್.
ಆವಾಗ ನಮ್ಮ ಊರಿನವರೇ, ನಾನು ಹೇಳಿದ್ನಲ್ಲ ಶಂಕರ ಗಾಣಿಗ ಅವರೇ ನಮ್ಮಲ್ಲಿರೋ ಪ್ರತಿಭೆ ನೋಡಿ ಒಂದು, ಇಲ್ಲ ನೀವು ಹೆಜ್ಜೆ ಕಲಿಬೇಕು, ನೀವೊಬ್ಬ ಕಲಾವಿದ ಆಗಬೇಕು.
ಅಂದ್ರೆ ನೀವು ಸ್ಕೂಲಲ್ಲಿ ಇದ್ದಾಗೆ ಮುಂಚೆ ಕಲ್ತಿದ್ರಿ ಸ್ವಲ್ಪ ಎಲ್ಲ?
ಹಾ, ಸ್ಕೂಲಲ್ಲಿ ಯಕ್ಷಗಾನ ಸ್ಕೂಲಲ್ಲಿ ಕಲೀಲಿಲ್ಲ ಯಕ್ಷಗಾನ.
ಹಾ. ಅಲ್ಲಲ್ಲ, ಆ ವಯಸ್ಸಿನಲ್ಲಿ ಕಲ್ತಿದ್ರ?
ಆ ಪ್ರಾಯದಲ್ಲಿ ಯಕ್ಷಗಾನದ ಬಗ್ಗೆ ಗೀಳಿತ್ತು, ಆವಾಗ ಕಲೀಲಿಲ್ಲಾಗಿತ್ತು.
ಹ್ಮ್. ಹಾ.
ಸ್ಕೂಲ್ ಬಿಟ್ಟಾದ ನಂತರವೇ ತಾಳ ಇದೆಲ್ಲ ಕಲ್ತಿದ್ದೆ.
ಹ್ಮ್
ಅದ್ರ ಮಧ್ಯದಲ್ಲಿ ವೇಷ ಮಾಡಿದ್ದೆ ಸಂಘ ಸಂಸ್ಥೆಗಳಲ್ಲಿ. ಇಲ್ಲಿ ಹಳ್ಳಿಹೊಳೆ ವೀರ ಕಲ್ಕುಡಿಗ Yakshagana ಕಲಾ ಸಂಘ ಇತ್ತು, ಅಲ್ಲಿ ಒಬ್ಬರು ವಿಶ್ವನಾಥ ನಾಯ್ಕ ಅಂತೇಳಿ ಅವರು ಪಾತ್ರಿಗಳು, ಕಲ್ಕುಡಿಗ ಪಾತ್ರಿಗಳು, ಅವರಿಗೂ ಸಹ ನಮಗೆ ಅವಕಾಶ ಕೊಟ್ಟಿದ್ದಾರೆ. ಅವ್ರು ಇವತ್ತು ಸಹ ಹಾಗೆ ಮೇಳದಲ್ಲಿ ಒಂದು ಕಲಾವಿದರಾಗಿದ್ದೀವಿ ಅಂತ ಎಲ್ಲೇ ನಿಂತರು ಸಹ ನಾವು ಕಾರಲ್ಲಿ ಓಡಾಡ್ತಿದ್ರು ಬಹಳ ಖುಷಿಯಿಂದ ಮಾತಾಡ್ತವ್ರು, ಸಪೋರ್ಟ್ ಮಾಡೋರು.
ಹ್ಮ್
ನಮ್ಮಲ್ಲಿ ಸಂಘದಲ್ಲಿ ವೇಷ ಮಾಡ್ತಾ ಇದ್ದವರು ಇವತ್ತೊಂದು ಒಳ್ಳೆ ಕಲಾವಿದರಾಗಿದ್ದೀರಿ, ಒಳ್ಳೆ ಸ್ಥಾನದಲ್ಲಿದ್ದೀರಿ ಅಂತ ಸಪೋರ್ಟ್ ಮಾಡೋರು, ಒಳ್ಳೆ ರೀತಿಯಲ್ಲಿ ಗೌರವಿಸ್ತಾ ಇದ್ದಾರೆ.
ಹ್ಮ್.
ಹಾಗೆ
ಈಗ ನೀವು ಬೆಂಗಳೂರಿಂದ ಬಂದ್ಮೇಲೆ ಮತ್ತೆ ಇದು ಪ್ರಾಕ್ಟೀಸ್ ಸ್ಟಾರ್ಟ್ ಆಯ್ತು ನಿಮ್ದು?
ಹಾ, ಬೆಂಗಳೂರಿಗೆ ಬಂದ ಮೇಲೆ ಪ್ರಾಕ್ಟೀಸ್ ಶುರುವಾಯಿತು.
ಆ, ಶುರುವಾಗಿದ್ದು.
ಹೌದು,
ಅಲ್ಲೇ ಮೊದಲನೇ ಅಂದ್ರೆ ನೀವು ಮ- ಎಷ್ಟು ವರ್ಷ ಪ್ರಾಕ್ಟೀಸ್ ಮಾಡಿದ್ರ ಅದಾದ್ಮೇಲೆ?
ಪ್ರಾಕ್ಟೀಸ್ ಒಂದೇ ವರ್ಷ, ಒಂದೇ ವರ್ಷ ಒಂದೇ ವರ್ಷ ಮಾಡಿದ್ದೆ.
ಒಂದೇ ವರ್ಷ. ಹ್ಮ್
ಯಾಕಂದ್ರೆ ಅದು Yakshagana ತಾಳಗಳು ಕಲಿಯುವುದು ಅಂತ ಹೇಳಿದ್ರೆ ಸುಲಭ ಅಲ್ಲ.
ಹ್ಮ್
ಹಾಗಾಗಿ ಅದು ಪ್ರತಿಯೊಂದು ಸಹ ಹಂತ ಹಂತವಾಗಿ ಕೈ ತಾಳ, ಬಾಯಲ್ಲಿ ಹೇಳಲಿಕ್ಕೆ ಬರಬೇಕು, ಮತ್ತೆ ಕಾಲಲ್ಲಿ ಕುಣಿಲಿಕ್ಕೆ ಬರಬೇಕು.
ಹ್ಮ್ ಹ್ಮ್
ಅದೆಲ್ಲ ಆದ್ಮೇಲೆ ಮತ್ತೆ ನಾನು ಮೇಳಕ್ಕೆ ಅಂತೇಳಿ ವೇಷಕ್ಕೆ ಹೋದಾಗ ಇನ್ನೊಬ್ರಿಗೆ ಕಲಿಸಿಕೊಡ್ಲಿಕ್ಕೂ ನಂಗೆ ಒಳ್ಳೆ ಅವಕಾಶ ಆಯಿತು.
ಓಕೆ ಸರ್. ಈಗ ಒಂದ್ ವರ್ಷ ಆದ್ಮೇಲೆ ನೀವು ಮುಂದೆ ಮುಂಚೆ ಮೊದಲನೇ ಸ್ಟೇಜ್ ಹತ್ತಿದ್ದೆ ಅಂದ್ರೆ ಯಾವಾಗ ನಿಮ್ ನೆನಪಿದ್ರೆ ನಂಗೆ?
ಹಾ, ಮೊದಲು ಸ್ಟೇಜ್ ಹತ್ತಿದ್ದಂತ ಹೇಳಿದ್ರೆ ಇದು ಇದೆಲ್ಲ ಕಲ್ತಾದ್ಮೇಲೆ ಪ್ರಥಮ ಸ್ಟೇಜ್ ಹತ್ತಿದ್ದೇ ಗುತ್ಯಮ್ಮ ಮೇಳ.
ಹ್ಮ್ ಹ್ಮ್
ಗುತ್ಯಮ್ಮ ತೀರ್ಥಹಳ್ಳಿಯಲ್ಲಿ ಆ ಸಪ್ತಾಹ ಶುರುವಾಯಿತು ಮಳೆಗಾಲದಲ್ಲಿ ಗುತ್ಯಮ್ಮ ಮೇಳ. ನಾನಂದ್ರೆ ಮೇಳಕ್ಕೆ ಯಾವ ಮೇಳಕ್ಕೆ ಹೋಗ್ತಾ ಇಲ್ಲ ಆಗಿತ್ತು, ಇಲ್ಲಿ ಸಂಘ ಸಂಸ್ಥೆಗಳಲ್ಲಿ ವೇಷ ಮಾಡ್ತಿದ್ದೆ. ಪ್ರಥಮದಲ್ಲಿ ಒಂದು ವೇದಿಕೆ ಕೊಟ್ಟಿದ್ದು ತೀರ್ಥಹಳ್ಳಿ ಸಹ್ಯಾದ್ರಿ ವಾರ್ತೆ ಸಂಪಾದಕರು ಬಿ ಗಣಪತಿ ನಾಯ್ಕ್ ಅಂತೇಳಿ. ಅವರು ಗುತ್ಯಮ್ಮ ಮೇಳದ ವ್ಯವಸ್ಥಾಪಕರು, ಯಜಮಾನರು. ಆ ಲಾರಿ ಮೇಲೆ ರಂಗಸ್ಥಳ, ಅದು ವಿಭಿನ್ನ ರೀತಿಯ ಒಂದು ಕಲ್ಪನೆಯಲ್ಲಿ ಅವರು ಮಾಡಿದ್ರು.
ಹ್ಮ್
ಲಾರಿ ಮೇಲೆ ರಂಗಸ್ಥಳ ಮಾಡಿದ್ರು. ಅದರಲ್ಲಿ ಒಂದು ಒಂದು ಒಳ್ಳೆ ಅವಕಾಶ ಸಿಕ್ಕಿತು ಪ್ರಥಮವಾಗಿ. ಆ ಆ ದಿವಸ ಮೀನಾಕ್ಷಿ ಕಲ್ಯಾಣದಲ್ಲಿ ಮೀನಾಕ್ಷಿ ಮಂತ್ರಿ ಮಾಡಿದ್ದೆ ನಾನು, ವೀರಸೇನ ಅಂತೇಳಿ ಅದರ ಪಾತ್ರ ಮಾಡಿದ್ದೆ.
ಯಾವ ಪಾತ್ರ ಇತ್ತು ಅದು? ಹ್ಮ್. ಈಗ ಮುಂಚೆ ಮಾಡಿದವರೆಲ್ಲ ನಾನ್ ಕೇಳ್ದಂಗೆ ಬಾಲಗೋಪಾಲ ಮಾಡಿರ್ತಾರೆ ಆತರ.
ಹೌದು, ಹ್ಮ್
ಈಗ ಅಲ್ಲ ನಿಮ್ ಮುಂಚೆನೆ ಆ ಪಾತ್ರನೇ ಸಿಕ್ಕಿದೆ, ದೊಡ್ಡ ಪಾತ್ರನೇ.
ಹೌದು, ಖಂಡಿತ. ನಾನು ನೀವೀಗ ಹೇಳಿದಾಗೆ ಮೇಳದಲ್ಲಿ ಬಾಲಗೋಪಾಲ ಪೀಠಿಗೆ ಶ್ರೀವೇಶ ಇದು ಯಾವುದು ಮಾಡಲಿಲ್ಲ, ನೇರವಾಗಿ ಪುಂಡುವೇಷವೇ ಮಾಡಿದ್ದು.
ಹ್ಮ್ ಹ್ಮ್
ನನಗೊಂದು ಅವಕಾಶ ಹೌದು. ಮತ್ತೆ ಆ ಸಣ್ಣ ಪ್ರಾಯದಲ್ಲೇ ನನಗೆ ಪುಂಡುವೇಷ ಜಾಗ ಯಾಕಂತ ಹೇಳಿದ್ರೆ ಅಲ್ಲಿ ಪುಂಡುವೇಷದವರು ಯಾರು ಇರ್ಲಿಲ್ಲ ಆಗಿತ್ತು. ನನ್ನ ಚುರುಕುತನ ಇದೆಲ್ಲ ನೋಡಿ ಆ ನೀನು ಪುಂಡುವೇಷ ಮಾಡ್ಬೋದು, ನನಗೆ ಪೂರ್ಣ ಅದು ಪ್ರಥಮವಾಗಿ ಅಲ್ಲ ಮೇಳ, ಸಂಘ ಸಂಸ್ಥೆಗಳಲ್ಲಿ ವೇಷ ಮಾಡಿದ್ದೆ.
ಹ್ಮ್ ಹ್ಮ್
ಹಾಗೆ ಪೂರ್ಣವಾಗಿ ಪುಂಡುವೇಷ ಅಂತ ಹೇಳಿದ್ರೆ ಅಂತ ಹೇಳಿದ್ರೆ ಅದ್ರ ಚೌಕಟ್ಟು ಇರ್ತದೆ, ಅಭಿಮನ್ಯು, ರಸಸೇನ ಇಂಥದ್ದೆಲ್ಲ ಮಾಡ್ಬೇಕು ಹೇಳಿದ್ರೆ ಸರಿಯಾದ ಅದ್ರ ಬಗ್ಗಾಗಿ ಅನುಭವ ಬೇಕಾಗಿರ್ತದೆ.
ಹ್ಮ್
ನಮ್ಮ ಹಿರಿಯ ಕಲಾವಿದರು ಆ ರಾಘವೇಂದ್ರ ಪೂಜಾರಿ ಅಂತೇಳಿ ನಾಗರಕೊಡಗಿ ಮುಖ್ಯ ಶ್ರೀವೇಷದಾಗೆ ಆಗಿದ್ರು.
ಹ್ಮ್ ಹೌದು. ಹ್ಮ್
ಮತ್ತೆ ಬೈಸೆ ಕೃಷ್ಣಮೂರ್ತಿಯವರು, ಮತ್ತೆ ನಮ್ಮ ಯೋಗೀಶ್ ಹೆಬ್ಬೈಲ್ ಅಂತೇಳಿ ಅವರು ಒತ್ತೆರಡನೇ ವೇಷಧಾರಿ ಆಗಿದ್ದರು. ಎರಡನೇ ವೇಷ ಗುಡ್ಡೆಕೆರೆ ಮೂರ್ತಿಗೌಡರು. ಅವರೆಲ್ಲರ ಮಾರ್ಗದರ್ಶನದಲ್ಲಿ ನೀನು ಮಾಡ್ಬೋದು ಅಂತೇಳಿ ಅವರ ಸಪೋರ್ಟಿಂದ ನಾನು ಮಾಡ್ತಾ ಇದ್ದೆ. ಅಂದರೆ ಪೂರ್ಣ ಪ್ರಮಾಣದಲ್ಲಿ ಮಾಡ್ಲಿಕ್ಕೆ ಆಗದಿದ್ರು ಆ ಒಂದು ತಕ್ಕ ಮಟ್ಟಿಗೆ ಆದರೂ ಅದಕ್ಕೆ ನ್ಯಾಯ ಒದಗಿಸಿದೆ ಅನ್ನುವ ಒಂದು ನೆಮ್ಮದಿ ಉಂಟು.
ಅಂದ್ರೆ ಮುಂಚೆಯಿಂದಲೂ ಸ್ಟಾರ್ಟಿಂಗ್ ಇಂದಲೂ ನೀವು ಸ್ತ್ರೀ ವೇಷಧಾರಿಯಿಂದಲೇ ಸ್ಟಾರ್ಟ್ ಮಾಡಿದ್ದು?
ಇಲ್ಲ, ಪುಂಡು ವೇಷ ಮಾಡ್ತಿದ್ದೆ.
ಪುಂಡು ವೇಷ ಮಾಡ್ತಿದ್ರು.
ಪ್ರಥಮವಾಗಿ ಪುಂಡು ವೇಷ ಜಾಗಕ್ಕೆ ನನ್ನನ್ನು ಆಯ್ಕೆ ಮಾಡಿದೆ.
ಹ್ಮ್ ಹ್ಮ್
ಅದಾಗಿ ಒಂದು ಮೂರು ವರ್ಷ ಪುಂಡು ವೇಷ ಮಾಡಿದೆ.
ಹ್ಮ್
ತದನಂತರ ಅನಿವಾರ್ಯ ಸ್ತ್ರೀ ವೇಷಧಾರಿ ಬರಲಿಲ್ಲ ಮೇಡಮ್. ಆವಾಗ ಒಂದು ಸ್ತ್ರೀವೇಷ ಮಾಡ್ಬೋದಲ್ಲ ಎಡಮೊಗೆ ಅಂತೇಳಿ ನಮ್ಮ ಗುತ್ತೆಮ್ಮ ಮೇಳದ ಯಜಮಾನರು ಬಹಳ ಸಪೋರ್ಟಿವ್ ಆಗಿ ಬಹಳ ಫ್ರೆಂಡ್ಲಿ ಆಗಿ ಇರುವವರು. ಎಡಮೊಗೆ ಅಂತೇಳಿ ಊರ ಹೆಸರಲ್ಲಿ ನನ್ನನ್ನು ಗುರುತಿಸೋರು.
ಹ್ಮ್
ಆ ಎಡಮೊಗೆ ಒಂದು ಸ್ತ್ರೀವೇಷ ಮಾಡಬೇಕಲ್ಲ, ಮತ್ತವ್ರ ಮಾತಿಗೆ ಎರಡು ಆಡಲಿಲ್ಲ ನಾವು, ಆಯ್ತು ಮಾಡ್ತೇನೆ ಅಂತೇಳಿ ಮಾಡಿದೆ. ಆವತ್ತು ನೋಡಿದವರು, ಇಲ್ಲ ನೀನಿನ್ನು ಸ್ತ್ರೀವೇಷವೂ ಮಾಡ್ಬೋದು ಅಂತೇಳಿ. ನನ್ನ ಹೆಜ್ಜೆ ಕಲಿಸಿದ ಗುರುಗಳು ಮಂಜುನಾಥ್ ಕುಲಾಲ್ ಐರೋಡಿ ಅಂತೇಳಿ ಅವರು, ನೀನು ಸ್ತ್ರೀವೇಷ ಪಾತ್ರ ಸ್ತ್ರೀ ಪಾತ್ರ ಆಗುದಿಲ್ಲ ನಿನಗೆ ಅಂತ ಹೇಳಿದ್ರು.
ಹ್ಮ್
ಇಲ್ಲ, ನಾನು ನನಗೆ ಸ್ತ್ರೀ ಪಾತ್ರ ಮಾಡಬೇಕಂತ ಬಹಳ ಒಂದು ಹುಮ್ಮಸ್ಸಿತ್ತು. ಆವಾಗ ಒಂದು ಅವಕಾಶ ಸಿಕ್ಕಿದೆ ಅಲ್ಲ, ಹಾಗಾಗಿ ಆ ದಿವಸ ಸ್ತ್ರೀ ಪಾತ್ರ ಮಾಡಿದ್ದೆ.
ಹ್ಮ್
ಅದ್ರ ನಂತರ ಆ, ಎಲ್ಲ ಹಾ ಸ್ತ್ರೀ ಪಾತ್ರ ಈವರೆಗೂ ಸ್ತ್ರೀ ಪಾತ್ರದಲ್ಲೇ ಮಾಡ್ತಾ ಬರ್ತೇನೆ.
ಅದರಿಂದ ನೀವು ಇಲ್ಲಿವರೆಗೂ ಸ್ತ್ರೀ ಪಾತ್ರದಲ್ಲೇ ಮಾಡ್ತಾ ಬಂದ.
ಮಧ್ಯೆ ಮಧ್ಯೆ ಪುರುಷ ಪಾತ್ರ ಅಂತ ಹೇಳಿದ್ರೆ ಮಾಡ್ತೇನೆ, ಆ ಅವಕಾಶ ಇದ್ದಾಗ ಎಲ್ಲ ಪಾತ್ರ ಮಾಡಿದ್ದುಂಟು.
ಹ್ಮ್
ಗೋಳಿಗರಡಿ ಮೇಳದಲ್ಲಿ ಕೋಟಿ ಚೆನ್ನಯ್ಯ ಇಂತಹ ಪಾತ್ರಗಳೆಲ್ಲ ಮಾಡಿದ್ದುಂಟು.
ಹ್ಮ್ ಹ್ಮ್
ಹಾ ಈಗ ವೃಷಕೇತ ಪ್ರದ್ಯುಮ್ನ.
ಈಗ ತಿರುಗಾಟ ಎಷ್ಟು ವರ್ಷ ಆಯ್ತು ನಿಮ್ಗೆ?
ತಿರುಗಾಟ ಟೋಟಲ್ ಒಂದು ಹದಿನೈದು ವರ್ಷ ಆಯ್ತು.
ಹದಿನೈದು ವರ್ಷ.
ಹದಿನೈದು ವರ್ಷ ತಿರುಗಾಟ ಆಯ್ತು.
ಇದರಲ್ಲಿ ಮೂರು ವರ್ಷ ಪುಂಡು ವೇಷ.
ಮೂರು ವರ್ಷ ಗುತ್ತೆಮ್ಮ ಮೇಳದಲ್ಲಿ ಪುಂಡು ವೇಷಧಾರಿ, ಹಾ ಗಂಡು ವೇಷ ಹಾಗೆ.
ಪುಂಡು ವೇಷ ಪುಂಡು ವೇಷ ಅಂದ್ರೆ ಗಂಡು ವೇಷ. ಹಾ, ಇನ್ನು ಉಳಿದಿದ್ದೆಲ್ಲ ಇನ್ನು ಹನ್ನೆರಡು ವರ್ಷ ಸ್ತ್ರೀ ವೇಷದಲ್ಲೇ ಬಂದಿದೆ.
ಆ ಸ್ತ್ರೀವೇಷದಲ್ಲಿ ಗೋಳಿಗರಡಿ ಮೇಳದಲ್ಲಿ ತಿರುಗಾಟ ಆಗಿದೆ.
ಈಗ ಎಷ್ಟು ಮೇಳದಲ್ಲಿ ನೀವು ಕೆಲಸ ಮಾಡಿದ್ರಿ?
ಎರಡು ಮೇಳ.
ಎರಡು ಮೇಳ.
ಹೌದು, ಎರಡೇ ಮೇಳದಲ್ಲಿ.
ಹಾ.
ಆ ಬೇರೆ ಮೇಳಕ್ಕೆ ಕರೆ ಇದ್ದಿತ್ತು, ಆ, ಆದ್ರೆ ನಮ್ಮ ಯಜಮಾನರು ಜಿ ವಿಠಲ್ ಪೂಜಾರು ಅವರು ನಿಜವಾಗ್ಲೂ ನಮಗೆ ದೇವರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಹ್ಮ್ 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 ಹ್ಮ್
ಬಹಳ ಒಳ್ಳೆ ವ್ಯಕ್ತಿತ್ವ ಇದ್ದವರು. ಎಡಮೊಗೆ ನಾನಂತಲ್ಲ, ಎಡಮೊಗೆಯವರು ನಾನು ನಾವೊಂದು ನಾಲ್ಕೈದು ಜನ ಇದ್ದೇವೆ.
ಹ್ಮ್
ಎಲ್ಲಾ ಕಲಾವಿದರನ್ನು ಸಮಾನ ರೀತಿಯಲ್ಲಿ ಕಾಣುವವರು. ಮತ್ತೆ ಎಡಮೊಗೆ ಹುಡುಗರು ಅಂತ ಹೇಳಿದ್ರೆ ಬಹಳ ಪ್ರೀತಿ, ಬಹಳ ಗೌರವದಿಂದ ನಮ್ಮನ್ನು ಕಾಣುವವರು ಅವರು.
ಮತ್ತೆ ಆ, ವೇಷಕ್ಕೆ ಅವಕಾಶಗಳು ಗೋಳಿಗರಡಿ ಮೇಳದಲ್ಲಿ ಒಳ್ಳೆ ಅವಕಾಶಗಳು ಇದೆ.
ಈಗ ಹದಿನೈದು ವರ್ಷದಿಂದನೂ ಗೋಲಿಗರಡಿ ಮೇಳದಲ್ಲೇ ಇದ್ದೀರಿ.
ಹನ್ನೆರಡು ವರ್ಷದ ಗೋಳಿಗರಡಿ ಮೇಳದಲ್ಲಿ,
ಹನ್ನೆರಡು ವರ್ಷದಿಂದ ಮೂರ್ ಹ್ಮ್ ಮೂರು ವರ್ಷ ಇಲ್ಲಿ ತೀರ್ಥಹಳ್ಳಿಲಿ ಮಾಡಿದ್ದು.
ತೀರ್ಥಹಳ್ಳಿ ಗುತ್ತೆಮ್ಮ ಮೇಳದಲ್ಲಿ ತಿರುಗಾಟ ಮಾಡಿದೆ.
ಈ ಮೇಳಕ್ಕೆ ಬರಕ್ ಕಾರಣ ಅವಾಗ?
ಈ ಮೇಳಕ್ಕೆ ಬರ್ಲಿಕ್ಕೆ ಕಾರಣ ಯಜಮಾನರಿಗೆ ಬಿಡ್ಲಿಕ್ಕೆ ಮನ್ಸಿಲ್ಲ ಗುತ್ತೆಮ್ಮ ಮೇಳದ ಸೌಕರ್ಯಕ್ಕೆ. ಯಾಕಂದ್ರೆ
ಮಾಡಿದೆ, ಭಯವು ದೂರ ಮಾಡಿದೆ ಮತ್ತೆ.
ಅಷ್ಟು ಫ್ರೆಂಡ್ಲಿ ಆಗಿದ್ರು ಅವರು.
ಹಾ.
ಆ ಒಂದು ನಾವೊಂದು ಐದಾರು ಜನ ಇದ್ವಿ ಎಡಮೊಗೆ ಹುಡುಗರು. ಅವ್ರಿಗೆ ಗಟ್ಟಿ ಒಂದು ಧೈರ್ಯ ಅಂದ್ರೆ ಎಡಮೊಗೆ ಹುಡುಗರು ಆ ತರ.
ಹ್ಮ್.
ನಮ್ಮ ಬಗ್ಗೆ ನಾವು ಹೇಳ್ಕೊಳ್ಳೋದಲ್ಲ, ಅಂದ್ರೆ ಅವರು ಹೇಳ್ತಾ ಇರೋದು ಎಲ್ಲ ಪ್ರತಿಯೊಬ್ಬರ ಹತ್ರ ಸಹ. ಹಾಗೆ ಆ ಮೇಳ ಬ- ಬಿಡುದು ಯಜಮಾನ್ರೆ ನಮ್ಗೆ ಬೇರೆ ಮೇಳಕ್ಕೆ ಊರಿನ ಮೇಳದಲ್ಲಿ ಅವಕಾಶ ಸಿಕ್ಕಿದೆ, ಬರ್ಲಿಕ್ಕೆ ಹೇಳ್ತಾ ಇದ್ದಾರೆ ಅಂತ ಹೇಳಿದ ಕೂಡಲೇ, ಇಲ್ಲ ಮರ ಬಿಡಬೇಡ ನೀನು, ಇಲ್ಲ ಅನಿವಾರ್ಯ ಯಜಮಾನ್ರೆ, ಹಾಗಾದ್ರೆ ನಿನ್ನ ನನ್ನ ಪ್ಲೇಸಿಗೆ ಯಾರೋ ಇನ್ನೊಬ್ಬರ ಯಾರಾದರೂ ವೇಷ ಮಾಡಿ ಕೊಡ್ತೇನೆ ವೇಷಧಾರಿಗಳನ್ನ. ಆವಾಗ ಬೇಡ ನೀನೇ ಬಾ ಅಂತೇಳಿ ಒತ್ತಾಯ ಮಾಡಿದ್ರು. ಆಮೇಲೆ ಅನಿವಾರ್ಯವಾಗಿ ಅಮಾಸ್ವೇರ್ ಪ್ರಶಾಂತ್ ಅಂತೇಳಿ ಅವರನ್ನ ಗುತ್ತೆಮ್ಮ ಮೇಳಕ್ಕೆ ಸೇರಿಸಿ, ತದನಂತರ ನಾನು ಗೋಳಿಗರಡಿ ಮೇಳಕ್ಕೆ ನಮ್ಮ ಮದ್ದಲೆಗಾರರು ಪೇರಡೂರು ಆನಂದ್ ಭಟ್ ಅಂತೇಳಿ ಅವರು ನಾ ಗುತ್ತೆಮ್ಮ ಮೇಳಕ್ಕೆ ಅಪರೂಪಕ್ಕೆ ಬರ್ತಿದ್ರು ಅತಿಥಿ ಮದ್ದಲೆಗಾರರಾಗಿ. ಆವಾಗ ನನ್ನನ್ನ ನನ್ನ ವೇಷ ನೋಡಿ ಈಚೆ ಗೋಳಿಗಡ್ಡೆ ಮೇಳಕ್ಕೆ ಕರ್ಕೊಂಡು ಬಂದ್ರು.
ಹ್ಮ್. ಈ ಗೋಲಿ ಈಗ ಗೋಲಿಗರಡಿ ಮೇಳದಲ್ಲಿ ಬಂದಾಗ ಈಗ ಮೊದಲನೇ ಆಗಿ ನೀವು ಮೂರು ವರ್ಷ ಅಲ್ಲಿ ಆ, ಗುತ್ತೆಮ್ಮ ಮೇಳದಲ್ಲಿ ಮಾಡಿದ್ರೆ ನಿಮ್ಮ ಆಗಿನ ದಿನಗಳಲ್ಲಿ ಸ್ಟಾರ್ಟಿಂಗ್ ನೀವು ಕಲಿಬೇಕಾದ್ರೆ ಎಷ್ಟು ಕಷ್ಟ ಆಗ್ತಿತ್ತಾ ನಿಮ್ಗೆ?
ಹೌದು. ಕಷ್ಟ ಕಷ್ಟ ಅಂತ ಹೇಳಿದ್ರೆ ತಂದೆ ತಾಯಿಯಲ್ಲಿ ಇಲ್ಲಿ ಮನೆಯವರಿಗೂ ಆ, ಹೇಳಿ ಹೋಗಿದ್ದೆ ಮೇಳಕ್ಕೆ ಹೋಗ್ತೇನೆ ಅಂತೇಳಿ.
ಈಗ ಕಷ್ಟ ಆಗ್ತಿತ್ತಾ?
ಯಾಕಂದ್ರೆ ನಾನು ಆಯ್ಕೆ ಮಾಡ್ಕೊಂಡು ಇಷ್ಟಪಟ್ಟು ಆಯ್ಕೆ ಮಾಡ್ಕೊಂಡದ್ದು. ಮೊದಲು ಕಿರೀಟ ಎಲ್ಲ ಕಟ್ಲಿಕ್ಕೆ ಬರುವುದಿಲ್ಲ, ಕ್ಯಾದಿ ಮುಂದೆಲ್ಲ ಹೇಳ್ತಾನೆ. ಮೊದಲು ಅಟ್ಟೆ ಎಲ್ಲ ಕಟ್ತಿದ್ರಂತೆ.
ಹ್ಮ್.
ಅವಾಗಾದ್ರೆ ನಾವು ಯಕ್ಷಗಾನಕ್ಕೆ ಹೋಗುದಿಲ್ಲ ಆಗಿತ್ತೇನೋ.
ಹ್ಮ್.
ಇವಾಗ ಯಕ್ಷಗಾನದಲ್ಲಿ ಉಳ್ಕೊಂಡಿದ್ದೇವೆ ಅಂತ ಹೇಳಿದ್ರೆ ಈಗ ಕ್ಯಾದಿ ಮುಂದೆ ಬೆಂಡ್ ಥರ್ಮೋಕಾಲ್ ಶೀಟಲ್ಲಿ ಮಾಡ್ತಾರೆ.
ಹೌದು. ಹ್ಮ್.
ಆ, ಅದನ್ನು ಕಟ್ಟು ಅದು ಕಟ್ಟುವಾಗ ಕೈ ಹೋಗುದಿಲ್ಲ ಆಗಿತ್ತು.
ಹ್ಮ್.
ಆ, ಆವಾಗೆಲ್ಲ ಕೈಯಲ್ಲಿ ನೋವು ಶುರು ಆದಾಗ ಶ್ಯೆ ನಾವು ಯಕ್ಷಗಾನಕ್ಕೆ ಯಾಕಾದ್ರೂ ಬಂದ್ವಿ, ಆ, ಬಿಟ್ಟು ಬಂದ್ರೆ ಮತ್ತೆ ಮನೆಯಲ್ಲಿ ಇದು ಮಾಡ್ತಾರಲ್ಲ, ಆ, ಬೇಡ ಅಂತ ಹೇಳಿದ್ವಿ ಅಂತೇಳಿ.
ಹ್ಮ್. ಹ್ಮ್.
ತನ್ನ ತಾಯಿಗೆ ಆಸೆ ಇತ್ತು ಯಕ್ಷಗಾನದಲ್ಲಿ, ತಂದೆಯವರಿಗೆ ಸ್ವಲ್ಪ ಅದು ಕಷ್ಟಪಡಬಾರದು ಅಂತ ಹೇಳಿ ನಮ್ಮನ್ನು ಬಹಳ ಚಂದದಲ್ಲಿ ಕಂಡುಕೊಂಡವರು ತಂದೆಯವರು.
ಹ್ಮ್. ಹಾ. ಮುಂಚೆ ಅಪ್ಪ ಬೈತಾ ಇದ್ರು ನಿಮ್ಗೆ?
ಹಾ, ಅಪ್ಪ ವೇಷ ಮಾಡಿದ್ದಾರೆ, ವೇಷ ಮಾಡಿದ್ದಾರಂತೆ.
ಹಾ. ಹ್ಮ್.
ಆದ್ರೆ ನಮ್ಗೆ ಯಕ್ಷಗಾನ ಅಂದ್ರೆ ಕಷ್ಟ ಆಗುತ್ತೆ, ನಿದ್ದೆ ಬಿಡ್ಬೇಕಲ್ಲ, ನಿದ್ದೆ ಬಿಡ್ಬೇಕು, ಮತ್ ಹೌದು, ದುಶ್ಚಟಗಳಿಗೆ ಬಲಿ ಬಲಿ ಆಗ್ತೇವೆ ಆ ತರ ಒಂದು ಇದರಲ್ಲಿ ಅವರೇ ಹಾಗೆ ದುಸ್ ಇವತ್ತು ಒಂದು ದುಶ್ಚಟ ಮಾಡಿದವರಲ್ಲ ತಂದೆಯವರು.
ಹ್ಮ್. ಆರ್ ತಿಂಗಳು ನಿದ್ದೆಗೆಡ್ಬೇಕಾಗುತ್ತೆ. ಬಂದ್. ಹ್ಮ್.
ಹಾಗಾಗಿ ಅದಕ್ಕೆಲ್ಲ ಬಲಿ ಆಗ್ತೇವೆ ಅನ್ನೋ ಕಾರಣಕ್ಕಾಗಿ ಬೇಡ ಆ, ಅಂತ ಹೇಳುವವರು.
ಹ್ಮ್.
ಆದ್ರೆ ಇವತ್ತು ಯಾವುದೇ ಒಂದು ದುಶ್ಚಟ ಮಾಡದೆ ಒಂದು ಒಳ್ಳೆ ರೀತಿಯಲ್ಲಿ ತಿರುಗಾಟ ಮಾಡ್ತಿದ್ವಿ ಮೇಳದಲ್ಲಿ.
ಈ ಕಲಾವಿದ್ರು ಅದೆಲ್ಲ ಮಾಡ್ತಾ ತುಂಬಾ ಬೇರೆ ಸಮಯ ಬಹಳ ಉಳಿಯುತ್ತೆ, ಹಾಗಾಗಿ ಆ ದುಷ್ಟ ಚಟಗಳಿಗೆ ಬಲಿ ಆಗ್ತಾರೆ ಅಂತ ಅವ್ರ ಭಯ ಇತ್ತು.
ಹೌದು, ಆ, ಬಲಿ ಆಗುವ ಅವ್ರಿಗೊಂದು ಭಯ ಇತ್ತು. ಆದ್ರೆ ಅವ್ರ ಎದುರು ಇಲ್ಲ, ನಾನು ದುಶ್ಚಟಕ್ಕೆ ಯಾವುದಕ್ಕೆ ಬಲಿ ಆಗದೆ ಒಂದು ಇಷ್ಟು ವರ್ಷ ತಿರುಗಾಟ ಮಾಡಿದ್ದೆ, ಇನ್ನೂ ಸಹ ಹಾಗೆ ಆ, ಅದೇ ರೀತಿಯಲ್ಲಿ ಒಂದು ಒಳ್ಳೆ ತಿರುಗಾಟ ಮಾಡಬೇಕು, ಯಕ್ಷಗಾನದಲ್ಲಿ ನಾವು ಮುಂದುವರಿಬೇಕಂತ ಒಂದು ಆಸೆ.
ಹ್ಮ್. ಹ್ಮ್. ಹ್ಮ್.
ಈಗ ನೀವು ಮುಂಚೆ ಮೇಳಕ್ ಬಂದಾಗ ಎಲ್ಲ ಕಲ್ತ್ ಬಂದಿದ್ದೆ ಅಂತ ಹೇಳಿದ್ರೆ, ಕಲ್ತು ಅಲ್ಲ ಒಂದ್ ವರ್ಷ ಪ್ರಾಕ್ಟೀಸ್ ಆಗಿತ್ತು ಅಂದ್ರು, ಈಗ ಹೊಸ ದೊಡ್ಡ ದೊಡ್ಡ ಕಲಾವಿದರ ಹತ್ರ ನೀವು ಚಿಕ್ಕವರಾಗಿ ಹೋದಾಗ ನಿಮ್ಮ ಅನುಭವ ಹೇಗಿತ್ತು ಸ್ಟಾರ್ಟಿಂಗ್ ಅಲ್ಲಿ ಅಂತ?
ಹಾ ಹೌದು. ಹಾ
ಅವರ ಅವ್ರು ನಿಮ್ಗೆ ಆ, ಸಹಕಾರ ಕೊಟ್ಟಿದ್ದಾದ್ರೆ ಹೇಗೆ?
ಅಂದ್ರೆ ಸಹಕಾರ ಕೊಟ್ಟಿದ್ದಾರೆ, ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅದರಲ್ಲಿ ಒಂದಿಬ್ರು ನಾ ಕಲಿ ಪ್ರಥಮ ಕಲಿತಾ ಇದ್ದದಲ್ವಾ, ಆ ಒಂದೆರಡು ದಿವಸ ಕಟ್ಟಿ ಬಿಟ್ರು, ಒಂದೆರಡು ದಿವಸ ಕಟ್ಟಿ ಬಿಟ್ರು.
ಹ್ಮ್
ಆ ಮತ್ತೆ ನಿಮ್ಗೆ ದಿವಸ ಕಟ್ಟಿ ಬಿಡ್ತೀರನ, ಕಟ್ಕೊಳ್ಬೇಕು ನೀವು ಅಂತೇಳಿ ನಮ್ಮೆಲ್ಲ ಬಿಟ್ಟಾಗ ನಮ್ಗೆ ಬಹಳ ಬೇಸರ ಆಗ್ತಿತ್ತು.
ಹ್ಮ್ ಹ್ಮ್
ಒಂದ್ ಎರಡು ದಿವಸ ಮನೆಯವರಾಗೆ ಸಪೋರ್ಟ್ ಮಾಡಿ ಈಗ ಮತ್ತೆ ಜೋರು ಮಾಡಿದ್ರಲ್ಲ, ಈ Yakshagana ಬೇಡ ಇತ್ತೇನೋ ಅನ್ಸಿತ್ತು.
ಹ್ಮ್
ಆ ಅದಾದ ನಂತರ ಗುತ್ತೆಮೇಳದಲ್ಲಿ ಗಣಪತಿ ಪೆಟ್ಟಿಗೆ ಅಂತೇಳಿ ಅಂದ್ರೆ ನಮ್ಗೆ ವೇಷಭೂಷಣ ಎಲ್ಲ ಕಟ್ಟಿ ಬಿಡುವರು. ಆ ರವಿ ಇಲ್ಲಿಯವರವರು, ಇಲ್ಲಿ ಆ ಮೇಘರೊಳ್ಳಿಯವರು, ಮತ್ತೆ ರಾಜೇಶ್ ಮೇಘರೊಳ್ಳಿ ಅಂತೇಳಿ, ರಾಜೇಶ್ ಶೆಟ್ಟಿ ಮೇಘರೊಳ್ಳಿ ಅವರೆಲ್ಲ ನಂಗೆ ಕ್ಯಾದಿಮಲ್ಲಿ ಅವ್ರಿಗೆ ಕಟ್ಟಿ ಬಿಡ್ಲಿಕ್ಕೆ ಬರ್ತದೆ ಕ್ಯಾದಿಮಲ್ಲಿ, ಅದೆಲ್ಲ ಕಟ್ಟಿ ಬಿಟ್ಟು ನಂಗೆ ಬಹಳ ಸಪೋರ್ಟ್ ಮಾಡ್ತಿದ್ರು. ಎರಡು ಮೂರು ವೇಷ ಇದ್ರು ನಾನು ನಾನು ಸ್ವಲ್ಪ ವೇಷದಲ್ಲಿ ಸ್ವಲ್ಪ ದೃಷ್ಟಿ ಸ್ವಲ್ಪ ಕಡಿಮೆ ಇರೋದ್ರಿಂದ ಕನ್ನಡಿಯಲ್ಲಿ ಮೇಕಪ್ ಮಾಡ್ಕೊಳ್ಳೋದು ಸ್ವಲ್ಪ ಟೈಮ್ ಹೋಗ್ತಿತ್ತು.
ಹ್ಮ್ ಹ್ಮ್
ಮತ್ತೆ ವೇಷ ಎಲ್ಲ ಅವರೇ ಕಟ್ಟಿ ಬಿಡ್ತಿದ್ರು. ಎರಡು ಮೂರು ವೇಷ ಆದ್ರು ನಾನು ಕಟ್ಟಿ ಬಿಡ್ತೇನೆ ಮರೆ, ನೀ ರಂಗಸ್ಥಳದಲ್ಲಿ ಹೋಗಿ ಕೆಲಸ ಮಾಡು. ಅವರಲ್ಲಿ ಕಟ್ಟಿ ಬಿಡ್ತಿದ್ರು. ರಂಗಸ್ಥಳ ಬಂದ್ರೆ ನನ್ನ ವೇಷ ನೋಡ್ತಿದ್ರು ಅವ್ರ ಸೈಡಲ್ಲಿ, ಅಂದ್ರೆ ಅಷ್ಟು ಸಪೋರ್ಟ್ ಮಾಡ್ತಿದ್ರು.
ಹ್ಮ್ ಹ್ಮ್.
ಆ ಹಾಗೆ
ಈ ಮೇಳಕ್ ಬಂದಾಗ ಇಲ್ಲ ಈ ಚ- Yakshagana ಅಂತ ಬಂದಾಗ ನಿಮ್ಮ ಸ್ಟಾರ್ಟಿಂಗ್ ಸಂಬಳ ಆಗ್ಲಿ ರೆಮ್ಯುನರೇಷನ್ ಅಂತಾರೆ ಎಷ್ಟು ಇತ್ತಿರುವ?
ಹ್ಮ್ ಆ ಸ್ಟಾರ್ಟಿಂಗ್ ಸಂಬಳ ನಮ್ಗೆ ಆರ್ನೂರು ರೂಪಾಯಿ ಕೊಡ್ತಿದ್ರು ಆ ಯಜಮಾನ್ರು
ಹ್ಮ್ ಆರ್ನೂರು ರೂಪಾಯಿ ಅಂದ್ರೆ ಪ್ರತಿ ದಿನಕ್ಕ?
ಆ ದಿವಸಕ್ಕೆ ದಿವಸಕ್ಕೆ ಆ ಸಂಬಳ ಕೊಡ್ತಿದ್ರು ಯಜಮಾನ್ರು.
ದಿವಸಕ್ಕೆ. ಹ್ಮ್ ಹ್ಮ್
ತದನಂತರ ಹಾಗೆ ಒಂದು ಮೂರು ವರ್ಷ ಹಾಗೆ ಮುಂದುವರಿತು.
ಬರ್ತಾ ಬರ್ತಾ ಹ್ಮ್
ಮತ್ತೆ ನಾನು ಸಂಬಳ, ನಮಗೆ ಸಂಬಳದ ನಿರೀಕ್ಷೆ ಇಲ್ಲ ಆಗಿತ್ತು.
ಹ್ಮ್
ಒಳ್ಳೆ ಅವಕಾಶ ಯಕ್ಷಗಾನದಲ್ಲಿ ಏನಾದ್ರು ಒಂದು ಅಚೀವ್ ಮಾಡ್ಬೇಕಂತ ತುಂಬಾ ಇತ್ತು. ಒಂದು ಮೂರು ವರ್ಷ ಆಸೆ.
ಆಸೆ ಇತ್ತು. ಹ್ಮ್
ಹಾಗೆ ಪುಂಡು ವೇಷಧಾರಿಯಾಗಿ ಮೂರು ವರ್ಷ ತಿರುಗಾಟ ಮಾಡಿದ್ವಿ. ಗೋಳಿಗರಡಿ ಬಂದಾದ್ಮೇಲೆ ಒಂದು ವರ್ಷ ತಿರುಗಾಟ ಆಯ್ತು.
ಹ್ಮ್
ಒಂದು ವರ್ಷ ತಿರುಗಾಟ ಆಗುವಲ್ಲಿವರೆಗೆ ಬಾರ್ಕು ಸುರೇಶ್ ರಾವ್ ಬಾರ್ಕೂರ್ ಅಂತೇಳಿ ಅವರು ಭಾಗವತರು, ಪ್ರಧಾನ ಭಾಗವತರು ಗೋಳಿಗರಡಿ ಮೇಳ. ಅವರು ಸಂಬಳ ಫಸ್ಟಿನ ವರ್ಷ ಮಾತಾಡಲಿಲ್ಲ. ಎರಡನೇ ವರ್ಷಕ್ಕೆ ನನ್ನ ಸಂಬಳ ಎಲ್ಲ ಮಾತಾಡಿಸಿ ಅವರೇ ಕೇಳಿದ್ರು, ನಿಮ್ಗೆ ಎಷ್ಟು ಸಂಬಳ ಕೊಡಬೇಕು ಅಂತ. ಆವಾಗ ನಾನು ಹೇಳಿಲ್ಲ, ಭಾಗವತರೇ ಸಂಬಳ ಹೇಳಿ ಇದು ಮಾಡಿದ್ರು.
ಈಗ ಅಲ್ಲಿ ಹೋದ ಅಂದ್ರೆ ಒಂದ್ ವರ್ಷ ನೀವು ಸೇವೆ ಮಾಡಿದ್ರಿ ಹಾಗೆ ಸಂಬಳ ಇಲ್ದಂಗೆ.
ಆ ಸಂಬಳ ಸಂಬಳ ಇದ್ದಿತ್ತು, ಆದರೆ ಗುತ್ತೆಮ್ಮ ಮೇಳದಲ್ಲಿ ಯಾವ ಸಂಬಳ ಇದ್ದಿತ್ತು ಅಷ್ಟೇ ಸಂಬಳದಲ್ಲಿ ಒಂದು ವರ್ಷ ತಿರುಗಾಟ ಮಾಡಿದೆ.
ಹಾ. ಹಾ, ಅಲ್ಲಿ ಅಷ್ಟೇ ಇತ್ತು. ಹಾ, ಅದಾದ್ಮೇಲೆ ಜಾಸ್ತಿ ಮಾಡಿದ್ರಿ ನೀವು.
ಹೌದು, ಅದಾದ ನಂತರ ಒಂದು ವರ್ಷ ತಿರುಗಾಟ ಆಯ್ತು.
ಹಾ.
ನನ್ನ ವೇಷ ಎಲ್ಲ ನೋಡಿ ತದನಂತರ ಸಂಬಳ ಜಾಸ್ತಿ ಮಾಡಿದ್ರು.
ಹ್ಮ್ ನೋಡಿ.
ಅವರೇ ಕೇಳಿದ್ರು ಎಷ್ಟು ಸಂಬಳ ಕೊಡ್ಬೇಕು ಅಂತೇಳಿ.
ಹ್ಮ್ ಹ್ಮ್ ಈಗ ನಿಮ್ಗೆ ಆಟಗಳು ನಡೆಸಿದಾಗ ಪ್ರತಿದಿನ ಪ್ರತಿ ರಾತ್ರಿ ನಡ ದಿನ ಅನ್ನಕ್ಕಿಂತ ಪ್ರತಿ ರಾತ್ರಿ ನಡೆಸ್ತಾ ಇರ್ತೀನಿ ರಾತ್ರಿ.
ಹಾ ಪ್ರತಿ ರಾತ್ರಿ ಹೌದು.
ಈಗ ಪೂರ್ತಿ ನೋಡಿ ನಿಮ್ಗೆ ಒಬ್ಬ ಫ್ಯಾನ್ ಮೂಮೆಂಟ್ ಅಂತಂದ್ರೆ ಈಗ ಯಾರಾದ್ರೂ ತುಂಬಾ ಇಷ್ಟಪಟ್ಟು ನಿಮ್ಗೆ ಹೊಗಳಿದ್ದು ಅಂತ ಯಾವ್ದಾದ್ರು ನೆನಪಿದ್ದಾರ?
ಹಾ ಹಾ ಇದೆ, ತುಂಬಾ ಜನ ಹೊಗಳಿದ್ದಾರೆ.
ಹ್ಮ್
ಆ ಮತ್ತೆ ಬಹಳ ಪ್ರತಿನಿತ್ಯವೂ ನಮ್ಮದೊಂದು Yakshagana ನೋಡ್ಬೇಕಂತ ಬರುವವರೇ ಇದ್ದಾರೆ. ಇಲ್ಲಿ ನಮ್ಮ ಪಡುಕೆರೆ, ಕೋಟ ಪಡುಕೆರೆಯಲ್ಲಿದ್ದ ಪ್ರಶಾಂತ್ ಮೊಗವೀರ ಅಂತೇಳಿ ಅವರು ಹಾಗೆ, ಆ, ಮತ್ತೆ ಸತೀಶ್ ಅಂತೇಳಿ ಅವರು ಪ್ರತಿಯೊಂದು ದಿವಸವೂ ಸಹ ಅವರಲ್ಲಿ ಬೇರೆ ವರ್ಕ್ ಮಾಡ್ತಾರೆ ಅವರು. ಅದ ಕೆಲಸ ಮುಗಿಸಿ ಅದು ಸಾಧಾರಣ ಹನ್ನೊಂದುವರೆ ಹನ್ನೆರಡು ಗಂಟೆ ಆದ್ಮೇಲೆ ಹೋಳಿಗಡ್ಡೆ ಮೇಳದ ಚೌಕಿಗೆ ಬಂದು ನಮ್ಮನ್ನು ಮಾತಾಡಿಸಿ ಹೋಗ್ಬೇಕು.
ಹ್ಮ್ ಹ್ಮ್
ಹಾಗೆ ಆ ತರ ಇದ್ದಾರೆ. ಮತ್ತೆ ಆ, ತೀರ್ಥಹಳ್ಳಿ ಪ್ರಾಂತ್ಯದಲ್ಲಾಗ್ಲಿ ಬೇರೆ ಎಲ್ಲ ಕಡೆ Yakshagana ವೇಷ ನೋಡಿದವರು ಆ, ಚೌಕಿ ಬಂದು ನಮ್ಮ ಮುಖತ ಪರಿಚಯ ಇಲ್ಲದಿದ್ರು ವೇಷ ಒಳ್ಳೇದಾಗಿದೆ ಅಂತೇಳಿ ಹೇಳಿದ ಕಲಾವಿದ್ರು ಮತ್ತೇನು, ಅದೇ ಒಂದು ಸಂತೋಷ.
ಸರಿ.
ಹೌದು.
ಈಗ ವೇಷ ಮಾಡ್ಬೇಕಾದ್ರೆ ನೀವು ಹೆಣ್ಣು ವೇಷದಲ್ಲಿ ಇರ್ತೀರಿ.
ಹೌದು.
ಆ ಆ ಆ ಸಮಯದಲ್ಲಿ ನಿಮ್ಮ ಸಹಪಾಠಿಗಳಾಗ್ಲಿ, ಹೊಸಬ್ರು ಹೊರಗಡೆಯಿಂದರಾಗ್ಲಿ, ಇಲ್ಲ ಬೇರೆ ಕಡೆಯಿಂದ ನೀವೆಲ್ಲೋ ಒಂದು ಫೋಟೋ ಪೋಸ್ಟ್ ಮಾಡಿದಾಗ ಆತರ ನಿಮ್ಗೆ ಆ ಬ್ಯಾಡ್ ಕಮೆಂಟ್ಸ್ ಆಗ್ಲಿ, ಚೂಡ್ ಚುಡಾಯಿಸೋ ತರ ಆಗ್ಲಿ ಯಾವ್ದಾದ್ರು ಆಗಿತ್ತಾ?
ಹಾ ಹಾ ಆ, ಆಗಿತ್ತು. ಒಂದೊಮ್ಮೆ ಫೋನ್ ಮಾಡಿದ್ರು.
ಹ್ಮ್
ಫೋನ್ ಮಾಡಿ ಒಂದು ನನ್ನ ನಂಬರ್ ಹೇಗೆ ಸಿಕ್ತು ಗೊತ್ತಿಲ್ಲ, ಆ, ಇದು ಮಾಡಿ ಗ್ರೂಪ್ಗಳಲ್ಲೆಲ್ಲ ಇರ್ತದೆ, ನಮ್ಮ ಕಲಾವಿದರು ಅಂತ ಹೇಳಿದ್ರೆ ಕಲಾವಿದರ ಗ್ರೂಪ್ಗಳಿರ್ತದೆ.
ಹ್ಮ್ ಹೌದು.
ಆ ಆ ಗ್ರೂಪಲ್ಲಿ ಒಬ್ರು ಫೋನ್ ಮಾಡಿದ್ರು. ಫೋನ್ ಮಾಡಿ, ಆ, ಸ್ತ್ರೀ ಪಾತ್ರಧಾರಿ ಅಲ್ಲ ನೀವು? ಹೌದು. ಆ, ಒಂದೊಮ್ಮೆ ಹೀಗೆ ರೂಮಿಗೆ ಬರ್ತೀರಾ ಅಂತೇಳಿ ಕೇಳಿದ್ದುಂಟು. ಸಹ ಆ, ಈ ಚಾನಲ್ ಅನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿಕೊಳ್ತಾ ಇದ್ದೇನೆ.